Some happy waves, smiles all around back on Earth.
We're getting our next crew member here. That is none other than Suni Williams. Big smile, big waves. She
ನಮಸ್ಕಾರ ಸ್ನೇಹಿತರೆ, ಇಡೀ ವಿಶ್ವವೇ ಇವತ್ತು ನಾಸಾದತ್ತ ಮುಖ ಮಾಡಿತ್ತು. 8 ದಿನಕ್ಕೆ ಅಂತ ತೆರಳಿದಂತಹ ಗಗನಯಾತ್ರಿಗಳು ಬರೋಬ್ಬರಿ 9 ತಿಂಗಳ ನಂತರ ಭೂಮಿಗೆ ಮರಳ್ತಾ ಇದ್ರು. ಆ ಒಂದು ಕ್ಷಣವನ್ನು ನೋಡೋಕ್ಕೆ ಇಡೀ ಜಗತ್ತು ಕಾತರದಿಂದ ಕಾಯ್ತಾ ಇತ್ತು. ಕೊನೆಗೂ ಆ ಕ್ಷಣ ಅಂದರೆ 2025ರ ಮಾರ್ಚ್ 19 ಬೆಳಗಿನ ಜಾವ 3 ಗಂಟೆ 27 ನಿಮಿಷಕ್ಕೆ ಆ ಒಂದು ಕ್ಷಣ ಸಾಕ್ಷಿಯಾಗಿತ್ತು. ನಾಸಾ ಮತ್ತು ಎಲಾನ್ ಮಸ್ಕ್ ಸತತ ಪರಿಶ್ರಮದಿಂದ ಭಾರತೀಯ ಮೂಲದ ಗಗನಯಾತ್ರಿಯಾದಂತಹ ಸುನಿತಾ ವಿಲಿಯಮ್ಸು, ಬುಚ್ ಎಲ್ಮೋರ್ ಸುರಕ್ಷಿತವಾಗಿ ಭೂಮಿಗೆ ಮರಳಿದ್ದಾರೆ. ಮಂಗಳವಾರ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಹೊರಟಿದ್ದಂತಹ ಗಗನಯಾತ್ರಿಗಳು ಇಂದು ಸೇಫಾಗಿ ಫ್ಲೋರಿಡಾದ ಸಮುದ್ರದಲ್ಲಿ ಲ್ಯಾಂಡ್ ಆಗಿದ್ದಾರೆ. ಹಾಗಿದ್ರೆ 8 ದಿನಗಳ ಕಾಲ ಪ್ರವಾಸಕ್ಕೆ ಅಂತ ಹೇಳಿ ತೆರಳಿದ್ದಂತಹ ಗಗನಯಾತ್ರಿಗಳು 9 ತಿಂಗಳು ಯಾಕೆ ಅಲ್ಲಿ ಇರಬೇಕಾಯಿತು? ಇದ್ದಂತಹ ಸಮಯದಲ್ಲಿ ಅವರು ಯಾವೆಲ್ಲ ರೀತಿಯಾದಂತಹ ಅಧ್ಯಯನಗಳನ್ನು ಮಾಡಿದರು? ಸುನಿತಾ ವಿಲಿಯಮ್ಸ್ ಅವರ 286 ದಿನಗಳ ಜರ್ನಿ ಹೇಗಿತ್ತು ಅಂದರೆ ಬರೋಬ್ಬರಿ 900ಕ್ಕೂ ಹೆಚ್ಚು ಗಂಟೆಗಳು ಅವರ ಜರ್ನಿ ಯಾವ ಥರ ಇತ್ತು, ಮತ್ತು ಸಮುದ್ರದಲ್ಲೇ ಯಾಕೆ ಲ್ಯಾಂಡ್ ಮಾಡುವಂತಹ ಒಂದು ಕೆಲಸ ಆಗತ್ತೆ, ಇವೆಲ್ಲವನ್ನು ಕೂಡ ಹೇಳ್ತೀನಿ. ಕೊನೆಯವರೆಗೂ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ಎಲ್ಮೋರ್ ಕಳೆದ ವರ್ಷ ಅಂದರೆ ಜೂನ್ 2024 5ನೇ ತಾರೀಕು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿರ್ತಾರೆ. ಅವರ ಪ್ರವಾಸ ಕೇವಲ 8 ದಿನಗಳು ಮಾತ್ರ ಆಗಿರುತ್ತೆ. ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಕೂಡ ನಾಸಾ ಮಾಡಿರುತ್ತೆ. ಅದರ ಪ್ರಕಾರನೇ ಅವರು ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿರ್ತಾರೆ. ಆದರೆ ಅವರು ಪ್ರಯಾಣ ಮಾಡ್ತಾ ಇದ್ದಂತಹ ಬೋಯಿಂಗ್ ಸ್ಟಾರ್ ಲೈನ್ಸ್ ಏನಿದೆ ಅದರಲ್ಲಿ ತಾಂತ್ರಿಕ ದೋಷ ಕಂಡುಬರುತ್ತೆ. ಅದರ ಪರಿಣಾಮವಾಗಿ 8 ದಿನಕ್ಕೆ ಹೋಗಿದ್ದಂತಹ ಅವರ ಅಧ್ಯಯನದ ಜರ್ನಿ ಬರೋಬ್ಬರಿ 9 ತಿಂಗಳು ಆಗುತ್ತೆ. 9 ತಿಂಗಳು ಅವರು ಬಾಹ್ಯಾಕಾಶದಲ್ಲೇ ಇರಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸದ್ಯ ಅವರೀಗ ಸುರಕ್ಷಿತವಾಗಿ ಭೂಮಿಗೆ ವಾಪಸ್ ಆಗಿರುವಂಥದ್ದು. ಗಗನಯಾತ್ರಿಗಳನ್ನು ಭೂಮಿಗೆ ಕರೆತರುವಂತಹ ಜವಾಬ್ದಾರಿಯನ್ನು ನಾಸಾ ಎಲಾನ್ ಮಸ್ಕ್ ಅವರ ಸ್ಪೇಸ್ ಎಕ್ಸ್ಗೆ ನೀಡಲಾಗಿತ್ತು. ಅದರಂತೆಯೇ ಸುರಕ್ಷಿತವಾಗಿ ಇವತ್ತು ಬೆಳಗಿನ ಜಾವ ಅವರನ್ನು ಲ್ಯಾಂಡ್ ಮಾಡಲಾಗಿದೆ. ಸುನಿತಾ ವಿಲಿಯಮ್ಸ್ ಅವರು ಕ್ಯಾಪ್ಸೂಲ್ನಿಂದ ಹೊರಬರುವ ಅಂದರೆ ಬಾಹ್ಯಾಕಾಶ ನಿಲ್ದಾಣದಿಂದ ಅವ್ರನ್ನ ಸಮುದ್ರಕ್ಕೆ ಏನು ಲ್ಯಾಂಡ್ ಮಾಡುವಂಥ ಪ್ರಕ್ರಿಯೆ ಏನಿದೆ ಅದನ್ನು ಅವರು ಅಲ್ಲಿಂದ ಇಲ್ಲಿಗೆ ಕರೆತರಬೇಕು ಅಂತಂದರೆ ಅದಕ್ಕೊಂದು ಕ್ಯಾಪ್ಸೂಲ್ ಅಂತ ಬರುತ್ತೆ. ಕ್ಯಾಪ್ಸೂಲ್ ಅಂತೇಳಿ ಏನಕ್ಕೆ ಕರೀತಾರೆ ಅಂತಂದರೆ ಸಂಪೂರ್ಣವಾಗಿ ಒಂದು ಮಾತ್ರೆಯ ರೀತಿಯಲ್ಲಿ ಇರುತ್ತೆ. ಅವರು ಬರ್ತಾ ಇರುವಂತಂದರೆ ಬಾಹ್ಯಾಕಾಶ ನಿಲ್ದಾಣದಿಂದ ಅವರು ಭೂಮಿಗೆ ಬರುವಂತಹ ಕರೆತರುವಂತಹ ನೌಕೆ ಏನಿದೆ ಅದು ಒಂದು ರೀತಿ ಕ್ಯಾಪ್ಸೂಲ್ ಆಕಾರದಲ್ಲಿರುತ್ತೆ, ಅಂದರೆ ಮಾತ್ರೆ ಆಕಾರದಲ್ಲಿರುತ್ತೆ. ಹಾಗಾಗಿನೇ ಅದನ್ನು ಕ್ಯಾಪ್ಸೂಲ್ ಅಂತ ಹೇಳಿ ಕರೀತಾರೆ. ಸೊ ಸಮುದ್ರದಲ್ಲಿ ಸುರಕ್ಷಿತವಾಗಿ ಲ್ಯಾಂಡ್ ಆದ ಬಳಿಕ ಅವರನ್ನು ಕ್ಯಾಪ್ಸೂಲ್ನಿಂದ ಹೊರಬರುವಂಥ ಸಂದರ್ಭದಲ್ಲಿ ಸಂತಸದಿಂದ ಎಲ್ಲರತ್ತನೂ ಕೂಡ ಕೈ ಬೀಸುವಂಥ ಕೆಲಸವನ್ನು ಮಾಡ್ತಾರೆ. ಸೊ ಸುನೀತಾ ವಿಲಿಯಮ್ಸು ಹಾಗೆಯೇ ಬುಚ್ ಎಲ್ಮೋರ್ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಸುಮಾರು 286 ದಿನಗಳ ವಾಸ್ತವ್ಯವನ್ನು ಹೂಡಿದರು. ಅಂದರೆ ಬರೋಬ್ಬರಿ 900 ಗಂಟೆಗಳ ಸಂಶೋಧನೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ನಾಸಾನೇ ಹೇಳುವಂಥ ಪ್ರಕಾರ 900 ಗಂಟೆಗಳ ಕಾಲ, ಅಂದರೆ 286 ದಿನಗಳ ಅವರೇನು ವಾಸ್ತವ್ಯ ಹೂಡಿದ್ರಲ್ಲಿ ಬಾಹ್ಯಾಕಾಶದಲ್ಲಿ ಸುಮಾರು 150 ವೈಜ್ಞಾನಿಕ ಪ್ರಯೋಗಗಳನ್ನು ಪೂರ್ಣಗೊಳಿಸಿದ್ದಾರೆ ಅನ್ನುವಂಥ ಒಂದು ಮಾಹಿತಿನೂ ಕೂಡ ನಾಸಾ ಕೊಡ್ತಾ ಇರುವಂಥದ್ದು. ಜೊತೆಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಭೂಮಿಗೆ ಕರೆತಂದು ಲ್ಯಾಂಡ್ ಮಾಡುವಂಥ ಪ್ರಕ್ರಿಯೆ ಏನಿದೆ ಅದನ್ನು ಟಚ್ ಡೌನ್ ಪ್ರಕ್ರಿಯೆ ಅಂಥೇಳಿ ಕರೀತಾರೆ. ಅಂದರೆ ಬಾಹ್ಯಾಕಾಶ ನಿಲ್ದಾಣದಿಂದ ಅವರನ್ನು ಏಕಾಏಕಿ ಭೂಮಿ ಮೇಲೆ ಲ್ಯಾಂಡ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದಕ್ಕೆ ಆದಂಥ ಒಂದು ಪ್ರೋಸೆಸ್ ಇರುತ್ತೆ. ಆ ಒಂದು ಪ್ರೋಸೆಸ್ಸನ್ನು ಟಚ್ ಡೌನ್ ಅಂಥೇಳಿ ಕರೀತಾರೆ. ಕಾರಣ, ಯಾವ ಒಂದು ಕಾರಣಕ್ಕೆ ಅವರನ್ನು ಸಮುದ್ರದಲ್ಲೇ ಲ್ಯಾಂಡ್ ಮಾಡಲಾಯಿತು ಅನ್ನುವಂಥದ್ದನ್ನು ಆ ಒಂದು ಪ್ರಕ್ರಿಯೆಯನ್ನು ಟಚ್ ಡೌನ್ ಅಂತ ಹೇಳಿ ಕರೀತಾರೆ. ಸೊ ಆ ಒಂದು ಪ್ರಕ್ರಿಯೆ ಯಾವ ಥರ ಇರುತ್ತೆ ಅನ್ನುವಂಥದ್ದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಟಚ್ ಡೌನ್ ಅಂತಂದರೆ ಆಕಾಶದಿಂದ ವೇಗವಾಗಿ ಕ್ಯಾಪ್ಸೂಲ್ ಏನಿದೆಯಲ್ಲ ಅದು ಬರ್ತಾ ಇರುತ್ತೆ. ಬರುವಂಥ ಸಂದರ್ಭದಲ್ಲಿ ಅದನ್ನು ಭೂಮಿಯ ಗುರುತ್ವಾಕರ್ಷಣ ಬಲ, ಅಂದರೆ ಭೂಮಿಯ ಗುರುತ್ವಾಕರ್ಷಣೆಗೆ ಎಂಟ್ರಿ ಆಗ್ತಿದ್ದಂತೆಯೇ ಅದರ ವೇಗ ಏನಿದೆ ಅದರ ವೇಗವನ್ನು ತಗ್ಗುವಂಥ ಕೆಲಸ ಮಾಡಬೇಕಾಗತ್ತೆ. ಜೊತೆಗೆ ಅದನ್ನು ಸುರಕ್ಷಿತವಾಗಿ ಲ್ಯಾಂಡ್ ಮಾಡುವಂತಹ ಪ್ರಕ್ರಿಯೆ ಏನಿರುತ್ತೆ, ಅಂದರೆ ಕ್ಯಾಪ್ಸೂಲ್ ಏನಿದೆ ಅದನ್ನು ಲ್ಯಾಂಡ್ ಮಾಡುವಂಥ ಪ್ರಕ್ರಿಯೆಗೆ ಟಚ್ ಡೌನ್ ಅಂತ ಹೇಳಿ ಕರೀತಾರೆ. ಅದರ ವೇಗವನ್ನು ಹಂತ ಹಂತವಾಗಿ ಕಡಿಮೆ ಮಾಡ್ತಾ ಬರ್ತಾ, ಜೊತೆಗೆ ಭೂಮಿಗೆ ಅಂದರೆ ಸಮುದ್ರಕ್ಕೆ ಇನ್ನೇನು ಕೆಲವೇ ನಿಮಿಷ ಸಮುದ್ರದ ಮೇಲೆ ಲ್ಯಾಂಡ್ ಆಗುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಆ ಕ್ಯಾಪ್ಸೂಲ್ನಲ್ಲಿ ಇದ್ದಂತಹ ಪ್ಯಾರಾಚೂಟ್ಗಳೇನಿದ್ದಾವೆ, ಆ 4 ಪ್ಯಾರಾಚೂಟ್ಗಳಿರುತ್ತೆ. ಆ 4 ಪ್ಯಾರಾಚೂಟ್ಗಳು ಓಪನ್ ಆಗ್ತವೆ. ಓಪನ್ ಆದಂಥ ಸಂದರ್ಭದಲ್ಲಿ ಪ್ಯಾರಾಚೂಟ್ಗಳು ನಿಧಾನವಾಗಿ ಓಪನ್ ಆಗ್ತಾ ಇದ್ದಂತೆಯೇ ಕ್ಯಾಪ್ಸೂಲ್ನ ವೇಗ ತಗ್ಗುತ್ತೆ. ತಗ್ತಾ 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 ಸಮುದ್ರದ ಮೇಲೆ ಬರುವಂಥ ಸಂದರ್ಭದಲ್ಲಿ ಅದರ ವೇಗ ಸಂಪೂರ್ಣವಾಗಿ ಝೀರೋ ಆಗುತ್ತೆ. ಈ ಒಂದು ಪ್ರಕ್ರಿಯೆಯನ್ನು ಟಚ್ ಡೌನ್ ಪ್ರಕ್ರಿಯೆ ಅಂತ ಹೇಳಿ ಕರಿತೀವಿ. ಇದಾದ ಬಳಿಕ ಸಮುದ್ರದ ಮೇಲೆ ಲ್ಯಾಂಡ್ ಆದ ಬಳಿಕ ಅದನ್ನು ಒಂದು ಸೇಫ್ ಯಾವ ಪರ್ಟಿಕ್ಯುಲರ್ ಜಾಗದಲ್ಲಿ ಲ್ಯಾಂಡ್ ಮಾಡಬೇಕು ಅನ್ನುವಂಥದ್ದಿರುತ್ತೆ. ಆ ಪರ್ಟಿಕ್ಯುಲರ್ ಪ್ಲೇಸ್ನಲ್ಲಿ ಅದು ಲ್ಯಾಂಡ್ ಆಗುತ್ತೆ. ಲ್ಯಾಂಡ್ ಆದ ಬಳಿಕ ಅಲ್ಲೇ ಪಕ್ಕದಲ್ಲಿದ್ದಂತಹ ಬೋಟಿಗೆ ಆ ಕ್ಯಾಪ್ಸೂಲ್ನ ಫಸ್ಟು ತೊಗೊಂಬರ್ತಾರೆ. ಅಂದರೆ ಅಲ್ಲಿದ್ದಂತಹ ಸಿಬ್ಬಂದಿ, ರಕ್ಷಣಾ ಸಿಬ್ಬಂದಿ ಏನಿರ್ತಾರೆ ಅವರು ಆ ಒಂದು ಕ್ಯಾಪ್ಸೂಲನ್ನು ಬೋಟ್ಗೆ ಕರೆತರ್ತಾರೆ. ಬೋಟ್ಗೆ ತಂದುಬಿಟ್ಟು ಆ ಕ್ಯಾಪ್ಸೂಲ್ ಸುರಕ್ಷಿತವಾಗಿದೆಯಾ, ಅಂದರೆ ಅದು ಭೂಮಿಗೆ ಬಂದು ಸಮುದ್ರದ ಮೇಲೆ ಲ್ಯಾಂಡ್ ಆದ ಬಳಿಕ ಆ ಕ್ಯಾಪ್ಸೂಲ್ ಎಲ್ಲಾದರೂ ಓಪನ್ ಆಗಿದೆಯಾ ಇಲ್ವಾ, ಸುರಕ್ಷಿತವಾಗಿದೆಯಾ ಅನ್ನುವಂಥದ್ದನ್ನು ಮೊದಲು ಗಮನಿಸ್ತಾರೆ. ಅದಾದ ಬಳಿಕ ಅಂದರೆ ಸುರಕ್ಷಿತವಾಗಿದೆ ಅಂತ ಹೇಳ್ಬಿಟ್ಟು ಪರಿಶೀಲನೆ ಮಾಡಿದ ನಂತರ ಆ ಕ್ಯಾಪ್ಸೂಲ್ನ ಬಾಗಿಲನ್ನು ಓಪನ್ ಮಾಡುವಂಥ ಕೆಲಸ ಆಗುತ್ತೆ. ಸೊ ಆ ಒಂದು ಓಪನ್ ಆದಂಥ ಬಾಗಿಲಿಂದ ಗಗನಯಾತ್ರಿಗಳನ್ನು ಹೊರತರುವಂಥ ಪ್ರಕ್ರಿಯೆ ಆಗುತ್ತೆ. ಈ ಎಲ್ಲ ಸಂಪೂರ್ಣವಾದಂತಹ ಒಂದು ಪ್ರಕ್ರಿಯೆಯನ್ನು ಟಚ್ ಡೌನ್ ಪ್ರಕ್ರಿಯೆ ಅಂತ ಹೇಳಿ ಕರೀತಾರೆ. ಸೊ ಇದು ಒಂದು ಭಾಗ ಆಯಿತು. ಮತ್ತೊಂದು ಭಾಗದಲ್ಲಿ ಸುನಿತಾ ವಿಲಿಯಮ್ಸು 9 ತಿಂಗಳು ಬಾಹ್ಯಾಕಾಶದಲ್ಲಿದ್ದರು. ಸೊ ಆ ಒಂದು ಸುದೀರ್ಘ ಅವಧಿಯಲ್ಲಿ ವಿವಿಧ ಕಾರ್ಯಗಳು ಅಥವಾ ವೈಜ್ಞಾನಿಕ ಸಂಶೋಧನೆಗಳಲ್ಲಿ ಅವರು ಸಕ್ರಿಯರಾಗಿದ್ದರು ಅನ್ನುವಂಥ ಒಂದು ಮಾಹಿತಿಯನ್ನು ನಾಸಾ ಹೇಳ್ಕೊಂಡಿರುವಂಥದ್ದು. ಬಾಹ್ಯಾಕಾಶ ನಿಲ್ದಾಣದ ನಿರ್ವಹಣೆ ಮತ್ತು ಅದರ ಶುಚಿಗೊಳಿಸುವಿಕೆ ವಿಚಾರದಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ಸುನಿತಾ ವಿಲಿಯಮ್ಸು ವಹಿಸಿದರು. ಜೊತೆಗೆ ಫುಟ್ಬಾಲ್ ಮೈದಾನದಂತಹ ಗಾತ್ರದಲ್ಲಿರುವಂತಹ ಈ ಒಂದು ಬಾಹ್ಯಾಕಾಶ, ಅಂದರೆ ನಾವು ಒಂದು ಫುಟ್ಬಾಲ್ ಗ್ರೌಂಡ್ ಏನು ಕರಿತೀವಿ, ಆ ಒಂದು ಫುಟ್ಬಾಲ್ನ ಗ್ರೌಂಡ್ ಅಷ್ಟೇ ಬಾಹ್ಯಾಕಾಶ ನಿಲ್ದಾಣ ಇರುವಂಥದ್ದು. ಆ ನಿಲ್ದಾಣದಲ್ಲಿ ನಿರಂತರವಾದಂತಹ ನಿರ್ವಹಣೆ ಯಾವ ರೀತಿಯಾಗಿ ಮಾಡಬೇಕು, ಜೊತೆಗೆ ಹಳೆಯ ಉಪಕರಣಗಳನ್ನು ಬದಲಾಯಿಸುವಂತಹ ಪ್ರಕ್ರಿಯೆ ಯಾವ ಥರ ಇರುತ್ತೆ ಅನ್ನುವಂಥದ್ದಾಗಿರ್ಬೋದು. ಜೊತೆಗೆ ಒಂದಷ್ಟು ವೈಜ್ಞಾನಿಕ ಪ್ರಯೋಗಗಳನ್ನು ಕೂಡ ಅಲ್ಲಿ ಸುನಿತಾ ವಿಲಿಯಮ್ಸ್ ಮಾಡಿದರು ಅನ್ನುವಂತಹ ಒಂದು ಮಾಹಿತಿಯನ್ನು ನಾಸಾ ಹೇಳ್ತಾ ಇರುವಂಥದ್ದು. ಜೊತೆಗೆ ಇನ್ನೊಂದಿಷ್ಟು ಮಾಹಿತಿಯನ್ನು ನಾಸಾ ಹೇಳ್ಕೊಂಡಿರುವಂಥದ್ದು, ವೈಜ್ಞಾನಿಕ ಪ್ರಯೋಗಗಳ ಜೊತೆಗೆ 150ಕ್ಕೂ ಈ ರೀತಿಯಾದಂಥ ವೈಜ್ಞಾನಿಕ ಪ್ರಯೋಗಗಳನ್ನು ಸಂಖ್ಯೆ 150ಕ್ಕೂ ಹೆಚ್ಚು ಪ್ರಯೋಗಗಳನ್ನು ಅವರು ಮಾಡಿದ್ದಾರೆ. ಆ ಮೂಲಕ ಒಂದು ಹೊಸ ದಾಖಲೆಯನ್ನು ಸುನಿತಾ ವಿಲಿಯಮ್ಸ್ ಮಾಡಿದ್ದಾರೆ. ಜೊತೆಗೆ ಬಾಹ್ಯಾಕಾಶದಲ್ಲಿನೇ ಹೆಚ್ಚು ಕಾಲ ಕಳೆದಂತಹ ಮಹಿಳೆ ಎನ್ನುವಂಥ ಒಂದು ಖ್ಯಾತಿಗೂ ಕೂಡ ಸುನಿತಾ ವಿಲಿಯಮ್ಸ್ ಪಾತ್ರರಾಗಿದ್ದಾರೆ ಅನ್ನುವಂಥ ಒಂದು ಮಾಹಿತಿಯನ್ನು ನಾಸಾ ಹೇಳ್ಕೊಂಡಿರುವಂಥದ್ದು. ಜೊತೆಗೆ ಬಾಹ್ಯಾಕಾಶ ನಿಲ್ದಾಣದ ಹೊರಗಡೆ 62 ಗಂಟೆ 9 ನಿಮಿಷಗಳ ಕಾಲ ಅವರು ಕಳೆದಿದ್ದಾರೆ. 9 ಬಾರಿ ಬಾಹ್ಯಾಕಾಶದಲ್ಲಿ ಅವರು ನಡೆದಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ನಾಸಾ ಹೇಳ್ಕೊಂಡಿರುವಂಥದ್ದು. ಜೊತೆಗೆ ಸುನಿತಾ ವಿಲಿಯಮ್ಸ್ ಬಾಹ್ಯಾಕಾಶ ನಿಲ್ದಾಣದ ಹಲವಾರು ಪ್ರಮುಖವಾದಂಥ ಸಂಶೋಧನಾ ಪ್ರಾಜೆಕ್ಟ್ಗಳಲ್ಲಿ ಕೆಲಸವನ್ನು ಮಾಡಿರುವಂಥದ್ದು. ಅಂದರೆ ಬಾಹ್ಯಾಕಾಶದಲ್ಲಿ ನಾನು ಆಗಲೇ ಹೇಳಿದೆ, ವಿಡಿಯೋ ಆರಂಭದಲ್ಲೇ ಹೇಳಿದೆ, ಬಾಹ್ಯಾಕಾಶದಲ್ಲಿ ಗುರುತ್ವಾಕರ್ಷಣೆ ಏನಿರುತ್ತೆ ಅಲ್ಲಿ ಭೂಮಿ ಮೇಲೆ ಯಾವ ರೀತಿಯಾಗಿ ನಡಿತೀವಿ ಅಲ್ಲಿ ನಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಲ್ಲಿ ಗುರುತ್ವಾಕರ್ಷಣಾ ಬಲ ಇರೋದಿಲ್ಲ. ಹಾಗಾಗಿ ಎಲ್ಲ ವಸ್ತುಗಳು ಕೂಡ ಅಲ್ಲಿ ಗಾಳಿಯಲ್ಲಿ ಯಾವ ರೀತಿಯಾಗಿರುತ್ತೆ ತೇಲುತ್ತಲ್ವಾ, ಅಂದರೆ ಗಾಳಿಯಲ್ಲಿ ತೇಲುವಂತಹ ಒಂದು ಸ್ಥಿತಿಯಲ್ಲಿ ಇರುತ್ತೆ. ಸೊ ಬಾಹ್ಯಾಕಾಶದಲ್ಲಿನ ಫ್ಲೂಯಿಡ್ ಸಿಸ್ಟಮ್ನ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಅನ್ನುವಂತಹ ವಿಚಾರ ಏನಿದೆ ಅದರ ಮೇಲೂ ಕೂಡ ಅವರು ಸಂಶೋಧನೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಬಾಹ್ಯಾಕಾಶದಲ್ಲಿ ವಾಟರ್ ರಿಕವರಿ ಆಗಿರ್ಬೋದು, ಫ್ಯೂಯಲ್ ಸೆಲ್ಗಳ ಹೊಸ ರಿಯಾಕ್ಟರ್ಗಳನ್ನು ಅಭಿವೃದ್ಧಿಪಡಿಸುವಂಥ ವಿಚಾರದಲ್ಲಿ ಅವರು ಸಂಶೋಧನೆಯನ್ನು ಮಾಡಿದ್ದಾರೆ ಅನ್ನುವಂಥ ಒಂದು ವಿಚಾರವನ್ನು ನಾಸಾ ಹೇಳ್ತಾ ಇದೆ. ಜೊತೆಗೆ ಜೈವಿಕ ಪೌಷ್ಟಿಕಾಂಶ ಪ್ರಾಜೆಕ್ಟ್ನಲ್ಲೂ ಕೂಡ ಸುನಿತಾ ವಿಲಿಯಮ್ಸ್ ಭಾಗಿಯಾಗಿದ್ದರು ಅನ್ನುವಂತಹ ಒಂದು ಮಾಹಿತಿಯನ್ನು ನಾಸಾ ಹೇಳ್ಕೊಂಡಿರುವಂಥದ್ದು. ಅಂದರೆ ಇದರಲ್ಲಿ ವಿಜ್ಞಾನಿಗಳು ಬ್ಯಾಕ್ಟೀರಿಯಾವನ್ನು ಬಳಸ್ಕೊಂಡು ಯಾವ ರೀತಿಯಾಗಿ ಪೋಷಕಾಂಶಗಳನ್ನು ಉತ್ಪಾದಿಸುವ ವಿಧಾನ ಏನಿದೆ ಅದನ್ನು ಕೂಡ ಅಧ್ಯಯನ ಮಾಡುವಂಥ ವಿಚಾರದಲ್ಲಿ ಸುನಿತಾ ವಿಲಿಯಮ್ಸು ಬಾಹ್ಯಾಕಾಶದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರು ಆ ಒಂದು ಸಂಶೋಧನೆಯನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಗಗನಯಾತ್ರಿಗಳಿಗೆ ಯಾವ ರೀತಿಯಾದಂಥ ಒಂದು ತಾಜಾ ಪೋಷಕಾಂಶಗಳನ್ನು ಒದಗಿಸುವಂಥ ವಿಚಾರದಲ್ಲಿ ಈ ಒಂದು ಸಂಶೋಧನೆ ಅನುಕೂಲ ಆಗತ್ತೆ, ಆ ನಿಟ್ಟಿನಲ್ಲಿ ಅವರು ಸಂಶೋಧನೆಯನ್ನು ಮಾಡಿದ್ದಾರೆ ಅನ್ನುವಂತಹ ಒಂದು ವಿಚಾರ. ಸೊ ಇಷ್ಟೆಲ್ಲ 600 286 ದಿನಗಳ ಕಾಲ, 900 ಗಂಟೆಗಳ ಕಾಲ ಸುದೀರ್ಘವಾದಂತಹ 150ಕ್ಕೂ ಹೆಚ್ಚು ಸಂಶೋಧನೆಗಳನ್ನು ಮಾಡಿ ಇದೀಗ ಎಲಾನ್ ಮಸ್ಕ್ ಅವರ ಸಹಯೋಗದೊಂದಿಗೆ ನಾಸಾ ಸುರಕ್ಷಿತವಾಗಿ ಅವರನ್ನು ಭೂಮಿಗೆ ಕರೆತರುವಂಥ ಕೆಲಸವನ್ನು ಮಾಡಿದೆ. ಇದರ ನಡುವೆನೇ ಇಷ್ಟೆಲ್ಲ ಸಂಶೋಧನೆಗಳನ್ನು ಮಾಡಿದರೂ ಕೂಡ ಈ ವಿಚಾರದಲ್ಲಿ, ಅಂದರೆ ಗಗನಯಾತ್ರಿಗಳನ್ನು ಭೂಮಿಗೆ ಕರೆತರುವಂಥ ವಿಚಾರದಲ್ಲಿ ಅಮೇರಿಕ ರಾಜಕೀಯವನ್ನು ಬೆರೆಸುವಂಥ ವಿಚಾರ ಮಾಡ್ತಾ ಇದೆ ಅನ್ನುವಂಥ ಒಂದು ಸಣ್ಣ ಬೇಸರ ಕಾಡ್ತಾ ಇದೆ. ಸೊ ಇದೊಂದು ಭಾಗ ಆದರೆ ಮತ್ತೊಂದು ಭಾಗ ಯಾವಾಗ ಸುನೀತಾ ವಿಲಿಯಮ್ಸು ಭೂಮಿಗೆ ಮರಳ್ತಾರೆ ಅನ್ನುವಂಥದ್ದು ಗೊತ್ತಾಗುತ್ತೋ, ಸೊ ಪ್ರಧಾನಿ ಮೋದಿನೂ ಕೂಡ ಅವರಿಗೆ ಒಂದು ಆಫರನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ನೀವು ಭಾರತಕ್ಕೆ ಬಂದುಬಿಡಿ, ಇಲ್ಲಿ ನೀವು ಸಂಶೋಧನೆಯನ್ನು ಮಾಡಿ, ಇಲ್ಲಿ ನಿಮಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು, ಸೌಲಭ್ಯಗಳನ್ನು ಕೊಡುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡುತ್ತೆ, ಭಾರತ ಸರ್ಕಾರ ಮಾಡುತ್ತೆ, ಇಸ್ರೋ ಮಾಡುತ್ತೆ ಅನ್ನುವಂತಹ ಒಂದು ಆಫರನ್ನು ಕೂಡ ಕೊಟ್ಟಿರುವಂಥದ್ದು. ಇದಕ್ಕೆ ಸುನೀತಾ ವಿಲಿಯಮ್ಸ್ ಒಪ್ತಾರೋ ಇಲ್ವಾ ಅನ್ನುವಂಥದ್ದು ಮತ್ತೊಂದು ಪ್ರಶ್ನೆ. ಸೊ ಅಮೇರಿಕ ಯಾವ ರೀತಿಯಾಗಿ ರಾಜಕಾರಣವನ್ನು ಮಾಡಲಿಕ್ಕೆ ಹೊರಟಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದರೆ, ಇತ್ತೀಚೆಗೆ ಅಮೇರಿಕ ಅಧ್ಯಕ್ಷೀಯ ಚುನಾವಣೆ ನಡೀತು. ಆ ಚುನಾವಣೆಯ ಸಂದರ್ಭದಲ್ಲಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಚುನಾವಣೆ ಸಂದರ್ಭದಲ್ಲಿ ಅವರ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡಿದರು. ಆ ಸಂದರ್ಭದಲ್ಲಿ ಅವರು ಆರೋಪವನ್ನು ಮಾಡ್ತಾ ಬರ್ತಿದ್ರು, ಗಗನಯಾತ್ರಿಗಳನ್ನು, ಆ ಬಾಹ್ಯಾಕಾಶದಲ್ಲಿ ಸಿಲುಕಿರುವಂಥ ಗಗನಯಾತ್ರಿಗಳನ್ನು ನಾನು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ತಕ್ಷಣದಲ್ಲಿ ಅವರನ್ನು ಭೂಮಿಗೆ ಕರೆತರುವಂಥ ಕೆಲಸವನ್ನು ಮಾಡ್ತೀನಿ. ಹಿಂದಿನ ಸರ್ಕಾರ ನಿರ್ಲಕ್ಷ್ಯ ಮಾಡಿತ್ತು, ಅವರ ನಿರ್ಲಕ್ಷ್ಯದಿಂದನೇ ಸುನೀತಾ ವಿಲಿಯಮ್ಸ್ ಮತ್ತು ಎಲ್ಮೋರ್ ಅವರನ್ನು ಭೂಮಿಗೆ ಕರೆಸಿಕೊಳ್ಳುವಂಥ ವಿಚಾರದಲ್ಲಿ ವಿಳಂಬ ಆಗ್ತಿದೆ ಅನ್ನುವಂತಹ ಒಂದು ಗಂಭೀರವಾದಂಥ ಆರೋಪವನ್ನು ಮಾಡಿದರು. ಜೊತೆಗೆ ಯಾವಾಗ ಅವರು ಭೂಮಿಗೆ ಮರಳಿದರೋ ವೈಟ್ ಹೌಸ್ ಕೂಡ ಅದಕ್ಕೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದೆ. ನಾವು ನುಡಿದಂತೆ ನಡೆದಿದ್ದೀವಿ, ನಾವು ಅಧಿಕಾರಕ್ಕೆ ಬಂದಂಥ ತಕ್ಷಣದಲ್ಲಿ ಸುನಿತಾ ವಿಲಿಯಮ್ಸ್ ಅವರನ್ನು ಭೂಮಿಗೆ ಕರೆತರುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ವಿ. ಸೊ ಆ ಮೂಲಕ ನಾವು ಕರೆ ತಂದಿದ್ದೀವಿ ಅನ್ನುವಂತಹ ಮಾತನ್ನು ಹೇಳೋದ್ರ ಮೂಲಕ ನುಡಿದಂತೆ ನಡೆದಿದ್ದೀವಿ ಅನ್ನುವಂತಹ ಒಂದು ಪ್ರಕಟಣೆಯನ್ನು ವೈಟ್ ಹೌಸು ಹೊರಡಿಸಿರುವಂಥದ್ದು. ನಾಸಾದ ಸಹಭಾಗಿತ್ವದಲ್ಲಿ ಬೋಯಿಂಗ್ ರೂಪ ಮಾಡಿದ್ದಂತಹ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆ ಏನಿದೆ ಅದು ಮೊದಲ ಮಾನವ ಸಹಿತ ಪರೀಕ್ಷಾರ್ಥದ ಪ್ರಯಾಣದ ಭಾಗವಾಗಿ ಉಪಗ್ರಹವನ್ನು ಉಡಾವಣೆ ಮಾಡಲಾಗಿತ್ತು. ಅದರಲ್ಲಿ ಸುನೀತಾ ವಿಲಿಯಮ್ಸ್ ಆಗಿರ್ಬೋದು, ಎಲ್ಮೋರ್ ಆಗಿರ್ಬೋದು, ಎಲ್ಲರೂ ಕೂಡ ಹೋಗಿದ್ದರು. ಒಂದಷ್ಟು ತಾಂತ್ರಿಕ ದೋಷ ಆಗಿತ್ತು, ಅದರಿಂದ 8 ದಿನಗಳ ಕಾಲ ಹೋಗಿದ್ದಂತಹ ಜರ್ನಿ ಅದು 9 ತಿಂಗಳು ಆಗಿತ್ತು. ಸೊ ಇದೀಗ ಸುರಕ್ಷಿತವಾಗಿ ಭೂಮಿಗೆ ವಾಪಸ್ ಆಗಿದ್ದಾರೆ. ಸೊ ಗಗನಯಾತ್ರಿಗಳ ಈ ಒಂದು ಸಾಹಸಕ್ಕೆ ಇಡೀ ವಿಶ್ವವೇ ಕೊಂಡಾಡ್ತಿದೆ. ಒಂದು ಕಡೆ ಅವರು ವಾಪಸ್ ಭಾರತಕ್ಕೆ ಬರಬೇಕು, ಕಾರಣ ಅವರು ಭಾರತೀಯ ಮೂಲದವರಾಗಿರೋದ್ರಿಂದ ಅವ್ರು ಭಾರತಕ್ಕೆ ಬರಬೇಕು ಅನ್ನುವಂಥ ಒಂದು ಇಂಗಿತವನ್ನು ಪ್ರಧಾನಿ ಮೋದಿಯವರು ವ್ಯಕ್ತಪಡಿಸಿದ್ದಾರೆ. ಸೊ ಇದೀಗ 9 ತಿಂಗಳ ನಂತರ ಭೂಮಿಗೆ ಮರಳಿದ್ದಾರೆ. ಅವರಿಗೆ ಒಂದಷ್ಟು ವೈದ್ಯಕೀಯ ತಪಾಸಣೆಗಳು ಆಗತ್ತೆ. ಕಾರಣ ಅಲ್ಲಿರುವಂತಹ ವಾತಾವರಣನೇ ಬೇರೆ, ಭೂಮಿ ಮೇಲಿರುವಂತಹ ವಾತಾವರಣನೇ ಬೇರೆ. ಈ ಒಂದು ವಾತಾವರಣಕ್ಕೆ ಅವರು ಒಗ್ಗಿಕೊಳ್ಬೇಕು. ಸೊ ಅದಕ್ಕೆ ಒಂದಷ್ಟು ಕಾಲಾವಕಾಶ ಬೇಕಾಗತ್ತೆ. ಅದಾದ ನಂತರ ಅವರು ಯಾವ ರೀತಿಯಾದಂಥ ತೀರ್ಮಾನವನ್ನು ಕೈಗೊಳ್ತಾರೆ ಅನ್ನುವಂಥದ್ದನ್ನು ನಾವು ಕಾದು ನೋಡೋಣ. ಸೊ ಒಟ್ಟಿನಲ್ಲಿ 9 ತಿಂಗಳು ಬಾಹ್ಯಾಕಾಶದಲ್ಲಿದ್ದು 150ಕ್ಕೂ ಹೆಚ್ಚು ಸಂಶೋಧನೆಗಳನ್ನು ಮಾಡಿ ಭೂಮಿಗೆ ವಾಪಸ್ ಆಗಿರುವಂತಹ ಗಗನಯಾತ್ರಿಗಳಿಗೆ ನಮ್ಮ ಕಡೆಯಿಂದ ಒಂದು ಸಲ್ಯೂಟ್ ಹೇಳೋಣ. ಸೊ ಫೈನಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ.